ಕೊನೆಗೆ ನಮ್ಮದೇ ರಾಜ್ಯ ಸರ್ಕಾರ ನಾವೇ ನಮ್ಮ ನಾಯಕರುಗಳನ್ನ ಅರೆಸ್ಟ್ ಮಾಡೋಂಥದ್ದು ಚೀಫ್ ಮಿನಿಸ್ಟರ್ ಅರೆಸ್ಟ್ ಮಾಡೋದು ಹ್ಯಾರಾಸ್ಮೆಂಟ್ ಬೇಡ ಕಾನೂನ ನಾವು ಗೌರವ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲಿಂದ ಇಲ್ಲಿಗೆ ಬಂದು ಪ್ರೊಟೆಸ್ಟ್ ಮಾರ್ಷಲ್ ಬರೋದನ್ನ ನಾವು ಅದಕ್ಕೆ ಬೇಡ ಅಂತ ಹೇಳಿ ನಾವೇ ಪಕ್ಷದ ವತಿಯಿಂದ ಬಂದು ಟೈಮ್ ತೆಗೆದುಕೊಂಡು ಇಲ್ಲಿಗೆ ಬಂದಿದ್ದೇವೆ ನಮಗೆಲ್ಲ ಈಗಾಗಲೇ ರಾಹುಲ್ ಗಾಂಧಿ ಅವ್ರನ್ನ ತಿಳಿಸಿದ್ದಾರೆ ಯಾವ ರೀತಿ ಅನ್ಯಾಯ ಆಗಿದೆ ಅಂತ ಇದು ರಾಜ್ಯದ ಉದ್ದಗಲಕ್ಕೂ ಕೂಡ ನಡೆದಿರೋ ಒಂದು ಅನ್ಯಾಯ ಆದ್ರೆ ಕೆಲವು ಕ್ಷೇತ್ರ ಮಾತ್ರ ನಾವು ಇದನ್ನ ಸ್ಥೀಮಿತವಾಗಿ ತೆಗೆದುಕೊಂಡು ರಿಸರ್ಚ್ ಮಾಡಿದ್ದೇವೆ ನಾವು ಇಡೀ ರಾಜ್ಯದಲ್ಲಿ ನಾವು ಈಗ ಅದೇನು ಕೆಲವು ಐದಾರು ಮೇಜರ್ ಪಾಯಿಂಟ್ ಹೇಳಿದ್ದೇವೆ ಈ ದಿಟ್ಟಿನಲ್ಲಿ ನೀವು ಇಡೀ ರಾಜ್ಯದಲ್ಲಿ ಮಾಡಬೇಕು ಅನ್ನೋದು ನಮ್ದು ಫಸ್ಟ್ ಮನವಿ ಈಗ ನಾವು ಮಾದೇವಪುರದ ಸ್ಯಾಂಪಲ್ ಆಗಲಿ ಗಾಂಧಿನಗರ ಸ್ಯಾಂಪಲ್ ಆಗಲಿ ನಾವಿನ್ನ ಕೊಟ್ಟಿಲ್ಲ ಅವ್ರಿಗೆ ನಿನ್ನೆ ಏನು ಮಾಧ್ಯಮದಲ್ಲಿ ರಾಹುಲ್ ಗಾಂಧಿ ಅವರು ಪ್ರೆಸೆಂಟ್ ಮಾಡಿದ್ರು ಅದು ಕೆಲವು ಎಕ್ಸಾಂಪಲ್ಸ್ ಇದೆ ಅದನ್ನ ಇನ್ನ ಡೀಟೇಲ್ ತಂದು ಮತ್ತೆ ಅವ್ರಿಗೆ ಕೊಡ್ತೀವಿ ಈಗ ನಾವು ಅವ್ರಿಗೆ ಇದನ್ನೆಲ್ಲ ಇಂಥ ಪಾಯಿಂಟಲ್ಲಿ ನೀವು ಇಡೀ ರಾಜ್ಯದಲ್ಲಿ ನೀವು ಪರಿಶೀಲನೆ ಮಾಡಬೇಕು ಎಲ್ಲೆಲ್ಲಿ ಈ ರೀತಿ ಅನ್ಯಾಯ ಆಗಿದೆ ಇದನ್ನು ನೀವು ಕೂಡ ಕಂಡುಹಿಡಿದು ಇದು ಯಾರು ತಪ್ಪಿಸ್ತಿದ್ದಾರೆ ಯಾವ ರಿಟರ್ನಿಂಗ್ ಆಫೀಸರ್ ಇರ್ಬೋದು ಬಿ ಎಲ್ ಓ ಇರ್ಬೋದು ಯಾವುದೇ ಅಧಿಕಾರಿ ಇರ್ಬೋದು ಕೆಳಗಡೆಯಿಂದ ಮೇಲ್ಗಡೆ ಇರ್ಬೋದು ಅವ್ರ ಮೇಲೆ ಸೂಕ್ತವಾದಂಥ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಹೇಳಿದ್ದೆ ಆಮೇಲೆ ಎಲ್ಲ ಡಿಟ ಡಿಜಿಟಲೈಸ್ ಇದೆ ಒಂದೇ ಹೆಸರನ್ನು ಐದು ಕಡೆ ಸೇರಿಸುವಂಥದ್ದು ನಮ್ಮ ಮನೆ ನಂಬರೇ ಇಲ್ಲದೆ ಓಟ್ ಸೇರಿಸುವಂಥದ್ದು ಖಾಲಿ ಸೈಟ್ಗಳಲ್ಲಿ ಓಟ್ ಸೇರಿಸುವಂಥದ್ದು ಒಂದು ಓಟ್ ಇಂದ ಈ ಇರೋ ಓಟ್ನ ತಿರ್ಗ ಇನ್ನೊಂದು ಬೂತ್ಗೆ ಶಿಫ್ಟ್ ಮಾಡೋವಂಥದ್ದು ಇವೆಲ್ಲ ಕೂಡ ಅಕ್ರಮ ನಡೆದಿರೋದು ಬೇಕಾದಷ್ಟು ದಾಖಲೆಗಳಿದೆ ಸೊ ಅವ್ರಿಗೆ ನಾವೊಂದು ಎಂಟತ್ತು ಪಾಯಿಂಟ್ ಹಾಕಿ ನಾವು ಅವ್ರಿಗೆ ಮೆಮರಡಮ್ ಕೊಟ್ಟಿದ್ದೇವೆ ಈಗ ಮಾಧ್ಯಮದಲ್ಲೂ ನಾವು ಏನು ಕೊಟ್ಟಿದ್ದೀವಿ ಅನ್ನೋದನ್ನ ನಿಮಗೆ ರಿಲೀಸ್ ಮಾಡ್ತೀವಿ ನಾವು ಡೀಟೇಲ್ಗೆ ಹೋಗಿಲ್ಲ ಇನ್ನು ನಾವು ಡೀಟೇಲ್ ಇನ್ನೂ ಕೊಟ್ಟಿಲ್ಲ ಅವರೇನು ಮಾಡಬೇಕು ಈ ವಿಚಾರದಲ್ಲಿ ನಮಗೇನು ಮಾಹಿತಿ ಬೇಕು ಅಂತ ಅಷ್ಟು ಕೇಳಿದ್ದೇವೆ ಸೊ ನನಗೆ ಭಾಳ ಸಂತೋಷ ಆಯಿತು ಈಗ ಹೊಸ್ದೇ ಕುಮಾರ್ ಬಂದಿದ್ದಾರೆ ಅವರು ರಿಸರ್ಚ್ ಪ್ರಾರಂಭ ಮಾಡಿದ್ದಾರೆ ಹೇಳಿದ್ರು ನಾವು ಇದ್ರ ಬಗ್ಗೆ ಆಗಲೇ ನಮ್ಮ ತನಿಖೆ ಪ್ರಾರಂಭ ಮಾಡಿದ್ದೀವಿ ಅಂತ ತಿಳಿಸೋದು ಅದು ಭಾಳ ಸ್ವಾಗತಾರ ಸೊ ಅದಕ್ಕೆ ನಾವು ತಿರ್ಗಾ ಡೀಟೇಲ್ ಎಲ್ಲ ತಂದು ಬಂದು ಯಾವ ಕ್ಷೇತ್ರದ ಏನೇನಿದೆ ನಮಗೆ ಇರೋಂಥ ಮಾಹಿತಿ ಕೆಲವು ಕ್ಷೇತ್ರದಲ್ಲಿ ಏನೇನು ಅನ್ಯಾಯಗಳಾಗ್ತಾ ಇದೆ ಏನೇನು ಮಾಡ್ಬೋದು ಮುಂದಕ್ಕೆ ಯಾರ ಮೇಲೆ ಕ್ರಮ ಕೈಗೊಳ್ಳಬೇಕಾಗ್ತದೆ ಅನ್ನೋ ವಿಚಾರವನ್ನು ನಾವು ಅವ್ರಿಗೆ ತಿಳಿಸ್ತಾ ಇದ್ದೀವಿ ಇಡೀ ಇದು ನಮ್ಮದು ಕರ್ನಾಟಕದ ಹೋರಾಟ ಅಲ್ಲ ಮಹದೇವಪುರದ ಹೋರಾಟ ಅಲ್ಲ ನಿಮಗೆಲ್ಲ ಒಂದು ಪ್ರಶ್ನೆ ಹೇ ನಿಮ್ಮದೇ ಸರ್ಕಾರ ನಿಮ್ಮದೇ ಆಫೀಸರ್ ಆಫೀಸರ್ ಕರ್ನಾಟಕ ರಾಜ್ಯವ್ರ್ ಇರ್ಬೋದು ಎಲ್ಲ ಕಂಟ್ರೋಲ್ ಇವ್ರಿಗೆ ಒಂದು ಕಂಪ್ಯೂಟ್ರಲ್ಲಿ ಹೆಸರು ಬಡಿದ್ರೆ ನನ್ನ ಹೆಸರು ಹಾಕಿದ್ರೆ ಎಷ್ಟು ಕಡೆ ಡಿ ಕೆ ಶಿವಕುಮಾರ್ ಹೆಸರಿದೆ ಅಂತ ಗೊತ್ತಾಗ್ತದೆ ಅಷ್ಟು ಯಾರೋ ಚುನಾವಣಾ ನೋಡ್ಕೊಳ್ತಾರಂತ ಅಧಿಕಾರಿಗಳಿಗೆ ಇರಬೇಕಾಗ್ತದೆ ಈ ದೃಷ್ಟಿಯಿಂದ ಇವತ್ತು ನಾವು ಅವ್ರಿಗೆ ಅವರ ಗಮನವನ್ನು ಸೆಳೆದಿದ್ದೇವೆ ಇಡೀ ದೇಶದ ಉದ್ದಗಳು ಕೂಡ ಇದರ ಬಗ್ಗೆ ದೊಡ್ಡ ವ್ಯಾಪಕವಾಗಿ ಚರ್ಚೆ ಅವಶ್ಯಕತೆ ಇದೆ ಈ ನಿಟ್ಟಿನಲ್ಲಿ ನಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದ್ದೇವೆ ಮುಂದೊಂದಿನಿಂದಲೇ ಇದನ್ನ ಮುಂದುವರೆಸ್ತೇವೆ ಅನ್ನೋ ಮಾತನ್ನ ಹೇಳ್ತೇನೆ ಈ ಏನ್ ಅಫಿಡವಿಟ್ ರೀ ನಾನೇ ಅಫಿಡವಿಟ್ ರಾಹುಲ್ ಗಾಂಧಿ ಅವರೇ ಅಫಿಡವಿಟ್ ಏನ್ ಅಫಿಡವಿಟ್ ಬೇಕು ಈಗ ಪ್ರಮಾಣ ವಚನ ನಮ್ಗೆ ಏನು ಅಫಿಡವಿಟ್ ತೋರಿಸ್ಕೊಳ್ತಾ ಇದ್ದಾರೆ ಜನ ನಾವು ಎಲೆಕ್ಷನ್ ನಿಂತ್ಕೋಬೇಕಾರೆ ಮತ್ತೊಂದು ಮಾಡ್ಬೇಕಾದ್ರೆ ಎಲ್ಲ ಅಪ್ಡೇವಿಟ್ ತಗೋದು ತೆಗೆದುಕೊಡ್ತಾ ಇದ್ದಾರೆ ಒಬ್ಬ ನಾಯಕರುಗಳು ಮಾತನ್ನ ಇನ್ನೇನ್ ಬೇಕು ಅಪ್ಡೇವಿಟ್ ಹಾಕಿ ನಮ್ಮನ್ನ ಬೇಕಾದ್ರೆ ಗಲ್ಲಿಗೆ ನಾವೇನಾದ್ರು ಸುಳ್ಳು ಹೇಳಿದ್ರೆ ತಪ್ಪು ಹೇಳಿದ್ರೆ ನಿಮ್ಗೇನು ಕಾನೂನಲ್ಲಿ ಶಿಕ್ಷೆ ಇದೆ ಹಾಕಿ ಯಾರು ಬೇಡ ಅಂತ ಹೇಳ್ತಾರೆ ನಾವು ಮಾಡಿದ್ದು ಏನಾದ್ರು ಡಿನೈ ಮಾಡಿದ್ದಾರೆ ಅವರು ರಾಹುಲ್ ಗಾಂಧಿ ಅವರು ಹೇಳಿದ್ನ ಏನಾರು ಈ ಸುಳ್ಳು ಅಂತ ಹೇಳಿದಾರ ಅದಕ್ಕೆ ನಾವು ಹೇಳ್ತಾ ಇದೀವಿ ಅವ್ರ ಅಪ್ಡೇವಿಟ್ ಕೇಳಿದ್ಮೇಲೆ ನಾವು ನಿಮ್ಗು ಇನ್ನ ಮಾಹಿತಿ ಕೇಳ್ತಾ ಇದೀವಿ ಅವ್ರಿಗೆ ಕೊಡ್ತೀವಿ ಅಫಿಡವಿಟ್ ಸಮೇತ ಕೊಡ್ತೀವಿ ಏನೇ ಮಾಹಿತಿಯನ್ನ ಕೊಟ್ಟಿರ್ಬೇಕಾರೆ ರೈಟ್ ಟು ಇನ್ಫಾರ್ಮೇಶನ್ ಅಲ್ಲಿ ಅವ್ರ ಹತ್ರ ಇರತ್ರ ಮಾಹಿತಿ ತೆಗೆದುಕೊಂಡಿದ್ದೇವೆ ನಮ್ಮ ಹತ್ರ ಎಲೆಕ್ಷನ್ ಮಾಹಿತಿ ಅಲ್ಲ ನಮ್ದು ಈಗ ನಾವು ರೈಟ್ ಟು ಇನ್ಫಾರ್ಮೇಶನ್ ಅಲ್ಲೇ ಈ ಮಾಹಿತಿ ತೆಗೆದುಕೊಂಡು ಕಲೆ ಹಾಕಿ ನಾವು ಇವತ್ತು ಮಾಡಿರೋದು ನಮಗೂ ಒಂದು ದೊಡ್ಡ ಜವಾಬ್ದಾರಿ ಸ್ಥಾನದಲ್ಲಿ ನಾವಿದ್ದೀವಿ

ಕನಕ್ಪುರ ಆಗಲಿ ಚಾಮರಾಜಪೇಟೆ ಆಗಲಿ ಎಲ್ಲಾರಾಗಲಿ ಅದು ತಪ್ಪೆ ತಪ್ಪಾಗಿದ್ರೆ ತಪ್ಪೆ ಯಾರು ಯಾರನ್ನು ಮುಚ್ಕೊಳ್ಳಕ್ ಬರ್ತಾ ಇಲ್ಲ ಯಾರೇ ಆಗಲಿ ತಪ್ಪು ಮಾಡಿದವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ನಾನು ಬಿಜೆಪಿ ನಾಯಕರುಗಳಿಗೆಲ್ಲ ನಾನು ಉತ್ತರ ಕೊಡಕ್ಕೆ ಈಗ ಅವಶ್ಯಕತೆ ಇಲ್ಲ ನಮ್ಮ ಹೋರಾಟ ಏನಿದ್ರು ಎಲೆಕ್ಷನ್ ಕಮಿಷನ್ ಹೋರಾಟ ನಮ್ಮೆಲ್ಲ ನಮ್ದೇನಿದ್ರು ಹೋರಾಟ ನೀವು ಒಂದು ಪಕ್ಷದ ಧ್ವನಿಯಾಗಿ ಕೆಲಸ ಮಾಡಬಾರ್ದು ಅನ್ನೋದು ಹೋರಾಟ ಅವ್ರಿಗೆ ನಾವು ಬೇರೆ ಎಲೆಕ್ಟ್ರಲ್ ಫೀಲ್ಡ್ ಅಲ್ಲಿ ನಾವು ಕೆಲಸ ಮಾಡ್ತೀವಿ ಹೋರಾಟ ಮಾಡ್ತೀವಿ ಆಗ ಉತ್ತರ ಕೊಡ್ತೀವಿ ಹಿಂದೆನೆ ಅವರು ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ ಹೋಗಿ ಲೆಟರ್ ಬರ್ದು ಕೊಟ್ಟಿದ್ರು ಆ ದಾಖಲೆ ನಮ್ಮ ಮಾಹಿತಿನೂ ಇಲ್ಲೇ ಇದೇನಂತ ಡಿ ಕೆ ಸುರೇಶು ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ಗೆ ಹೋಗಿ ಲೆಟರ್ ಕೊಟ್ಟಿದ್ರು ವಿತ್ ಮಾಹಿತಿ ಸಮೇತ ಕೊಟ್ಟಿದ್ರು ಬೆಂಗಳೂರು ನಗರದ ಕ್ಷೇತ್ರದಲ್ಲಿ ಅವರು ಅದನ್ನ ಗಣನೆಗೆ ತೆಗೆದುಕೊಳ್ಳಿಲ್ಲ ಆ ದಾಖಲೆಯಲ್ಲೂ ಇದೆ ನೋಡೋಣ ಮುಂದಕ್ಕೆ ಫಸ್ಟ್ ನಾವು ಕೆಲವು ಮಾಹಿತಿಗಳನ್ನ ಕೇಳಿದೀವಿ ಅಫಿಷಿಯಲ್ ಆಗಿಂತ ಮಾಹಿತಿಗಳು ನೋಡೋಣ